ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಹೊಸದಾಗಿ ಆಂಗ್ಲ ಮಾಧ್ಯಮ ತೆರೆಯುವ ರಾಜ್ಯ ಸರ್ಕಾರದ ಅಭಿಲಾಷದ ಅಂಶವಾಗಿ ಜಮಖಂಡಿ ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ 2025ರಿಂದ 26ನೇ ಸಾಲಿನ ಆಂಗ್ಲ ಮಾಧ್ಯಮಗಳು ಪ್ರವೇಶಾತಿಗಳು ಪ್ರಾರಂಭವಾಗಿವೆ. ಆಂಗ್ಲ ಮಾಧ್ಯಮದಲ್ಲಿ ಕೇವಲ 30 ವಿದ್ಯಾರ್ಥಿನಿಯರಿಗೆ ಪ್ರವೇಶಾತಿಗೆ ಅವಕಾಶ ಕಲ್ಪಿಸಲಾಗಿದೆ. ಇದೇ ಸಂದರ್ಭದಲ್ಲಿ ವಯೋನಿವೃತ್ತಿಯಾಗಿದ್ದ ಶಿಕ್ಷಕ ಭೀಮಪ್ಪ ಬೆನಕಟ್ಟಿ ಅವರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಸನ್ಮಾನ ಸ್ವೀಕರಿಸಿ ತಮ್ಮ ವೃತ್ತಿ ಜೀವನದ ಅನುಭವ ಹಂಚಿಕೊಂಡು ಮಾತನಾಡಿದ ಬೆನಕಟ್ಟಿ ಅವರು ಭಾವುಕರಾದರು.
ನಗರದ ಮುಖ್ಯ ಹೃದಯದಲ್ಲಿ ಹೋಗ್ಬಿಟ್ರೆ ಎರಡು ಮೂರು ದೊಡ್ಡ ಲಾಸ್. ಒಂದು, ಇಲ್ಲಿ ಯಾವುದಾದ್ರೂ ಒಂದು ವಾಣಿಜ್ಯ ಮಳಿಗೆಗಳು ಉದ್ಭವ ಆಗಿಬಿಡ್ತವೆ, ನಮ್ಮ ಸರ್ಕಾರಿ ಶಾಲೆಗಳು ಅಸ್ತಿತ್ವ ಹೋಗ್ತದೆ. ಜೊತೆಗೆ ಎರಡನೇದು ಏನಂತಂದ್ರೆ, ಬಡ ಮಕ್ಕಳು, ನಿರ್ಗತಿಕರು ಅಥವಾ ತಾಯಿ ತಂದೆ ಇಲ್ಲದಿರ್ತಕ್ಕಂಥ ಮಕ್ಕಳು, ಅವು ಏನೇನ ಬೇರೆ ಬೇರೆ ಅಡ್ಡ ಮಾರ್ಗಗಳನ್ನ ಹಿಡ್ಕೊಂಡು ಸಮಾಜದಲ್ಲಿ ಸಮಾಜಘಾತುಕ ಶಕ್ತಿಗಳು ಆಗಿ ಬೆಳೀತವೆ. ಅವುಗಳನ್ನೆಲ್ಲ ತಡೆಗಟ್ಟಲಿಕ್ಕೆ ನಮ್ಮ ಸರ್ಕಾರಿ ಶಾಲೆಗಳು ನಗರದಲ್ಲಿರ್ತಕ್ಕಂಥ ಬಹಳ ಅಗತ್ಯ ಇದೆ. ಆ ಶಾಲೆಯನ್ನು ನಾವು ಉಳಿಸಿದ್ದಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕೆಲವೊಂದಿಷ್ಟು ಕೊಠಡಿಗಳನ್ನು ಮತ್ತು ಶೌಚಾಲಯಗಳನ್ನು ಮಕ್ಕಳಿಗೆ ಏನೇ ಉಪಯುಕ್ತ ಬೇಕು ಸ್ವತಃ ಅವರು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದ್ದಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲೇ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನು ಮುಂದುವರೆದು ಅವರು ನಡೆದು ಬಂದಿರತಕ್ಕಂಥ ದಾರಿಯನ್ನು ನೋಡ್ಲಾಗ ಏನಿದೆ ಅಂತಂದ್ರೆ,
ಜಮಖಂಡಿ ತಾಲೂಕಿನ BOAK Basannavar ಅವರು ಕೂಡ ಮಾತನಾಡಿದ್ರು. ಕಾರ್ಯಕ್ರಮದಲ್ಲಿ ಎಲ್ಲಾ ಗುರು ವೃಂದದವರು, ವಿದ್ಯಾರ್ಥಿಗಳು ಹಾಗೂ ಶಾಲಾ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Uday Hosmani, KMM Kannada news, Jamkhandi.